Hi friends, welcome back to my channel. ಚಳಿಗಾಲದಲ್ಲಿ ನೆಗಡಿ, ಕೆಮ್ಮು ಸರ್ವೇ ಸಾಮಾನ್ಯ ಆಗಿರುತ್ತೆ. ಮಕ್ಕಳಿಗೆ ಮಾತ್ರೆಗಳನ್ನು ಕೊಡಲಿಕ್ಕೆ ನಾವು ಸ್ವಲ್ಪ ಹಿಂಜರಿತೇವೆ. ಆದರೆ ನಾವು ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಕೇವಲ ಒಂದೇ ನಿಮಿಷದಲ್ಲಿ ರೆಮಿಡಿಯನ್ನು ತಯಾರಿಸ್ಕೊಳ್ಬಹುದು. ಈ ಉಂಡೆಗಳು ಅಥವಾ ಈ ಚಿಕ್ಕ ಚಿಕ್ಕ ಲಡ್ಡುಗಳು ನೀವೇನು ನೋಡ್ತಾ ಇದ್ದೀರಾ, ಇದು ನೆಗಡಿ, ಶೀತ, ಕೆಮ್ಮು, ಎದೆಯಲ್ಲಿ ಕಟ್ಟಿದಂಥ ಕಫ ಆಗಿರ್ಬೋದು, ಕಂಜೆಷನ್ ಆಗಿರ್ಬೋದು, ಗಂಟ್ಲಲ್ಲಿ ಕೆರೆತ, ಹಿಡಿತ ಆಗಿರ್ಬೋದು, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈ ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಎರಡು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಬೆಲ್ಲವನ್ನು ತುರಿದ್ಬಿಟ್ಟು ನಾನು ಬಳಸ್ತಾ ಇದ್ದೀನಿ. ನಿಮಗೆ ಕಪ್ಪು ಬೆಲ್ಲ ಸಿಕ್ಕಿದ್ರೆ ಅದನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಳಿ. ಸೊ ಈ ಬೆಲ್ಲದ ಜೊತೆಗೆ ನಾವು ಒಣ ಶುಂಠಿ ಪುಡಿಯನ್ನು ತೆಗೆದುಕೊಳ್ಳೋಣ. ಒಣ ಶುಂಠಿ ಪುಡಿ ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ತೆಗೆದುಕೊಳ್ತಾ ಇದ್ದೀನಿ. ಶುಂಠಿಯು ನಮ್ಮ ಥ್ರೋಟ್ಗೆ, ಅಂದರೆ ನಮ್ಮ ಗಂಟಲಿಗೆ ಹಿತವನ್ನು ಕೊಡುವಂತಹ ಒಂದು ಒಳ್ಳೆಯ ವಸ್ತು ಅಂತ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ, ಆ್ಯಂಟಿ ವೈರಲ್ ಪ್ರಾಪರ್ಟೀಸ್ ಇರುತ್ತೆ. ಬ್ಯಾಕ್ಟೀರಿಯಾ ಹಾಗೂ ವೈರಸ್ನಿಂದಾಗಿರುವಂತಹ ನೆಗಡಿ ಕೆಮ್ಮನ್ನು ಗುಣಪಡಿಸಲಿಕ್ಕೆ ಒಂದು ಒಳ್ಳೆಯ ಮದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ತೆಗೆದುಕೊಳ್ತಾ ಇದ್ದೀನಿ. ಅರಿಶಿಣದಲ್ಲಿಯೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಇದು ಗಂಟಲಿಗೆ ಹಿತವನ್ನು ಕೊಡುವುದರ ಜೊತೆಗೆ ಗಂಟಲಿನ ಇನ್ಫೆಕ್ಷನ್ ಆಗಿರ್ಬೋದು, ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸೊ ನೆಕ್ಸ್ಟ್ ಇದರಲ್ಲಿ ನಾವು ಕಾಳುಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಒಂದು ಕಾಲು ಚಮಚದಷ್ಟು ಕಾಳುಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಇದು ಕೂಡ ಕೆಮ್ಮು ಕಫವನ್ನು ಕರಗಿಸುವಂತಹ ಗುಣವನ್ನು ಹೊಂದಿರುತ್ತೆ. ಸೊ ತೆಗೆದುಕೊಂಡಿರುವಂತಹ ಎಲ್ಲ ವಸ್ತುಗಳನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರ ಜೊತೆಗೆ ಬೇಕಿದ್ದರೆ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಬೋದು. ಮನೇಲೇ ಇರುವಂತಹ ತುಪ್ಪವನ್ನು ಸ್ವಲ್ಪ ಎರಡು ಮೂರು ಡ್ರಾಪ್ಗಳಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮಿಶ್ರಣದ ರೀತಿಯಲ್ಲಿ ಮಾಡ್ಕೊಳ್ಳಿ. ನಂತರ ನೀವು ಕೈಗಳಿಂದಲೇ ಲಡ್ಡುಗಳನ್ನು ಕಟ್ಕೋಬಹುದು. ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡಿಕೊಂಡು ಇದನ್ನು ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಇದನ್ನು ದಿನಕ್ಕೆ ಎರಡು ಬಾರಿ ತೆಗೆದುಕೊಳ್ಬೇಕಾಗತ್ತೆ. ಬೆಳಿಗ್ಗೆ ಹಾಗೂ ರಾತ್ರಿ ತೆಗೆದುಕೊಳ್ಳಿ. ಮತ್ತು ಇದನ್ನು ತೆಗೆದುಕೊಂಡ ನಂತರ ನೀರನ್ನು ಕುಡಿಬೇಡಿ. ಸಾಧ್ಯವಾದಷ್ಟು ಹಾಗೇನೆ ಇದನ್ನು ಚೀಪ್ಕೊಂಡು ತಿಂದರೆ ಕೆಮ್ಮಿನಲ್ಲಿ ನಿಮಗೆ ರಿಲೀಫನ್ನು ಕೊಡುವುದರ ಜೊತೆಗೆ ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ಕೂಡ ಇದು ಗುಣಪಡಿಸಲಿಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಇದನ್ನು ಮಕ್ಕಳಿಗೆ ಕೊಡ್ಬೋದು. ಮಕ್ಕಳಿಗೆ ಕೊಡೋದಾದರೆ ಚಿಕ್ಕ ಉಂಡೆಯನ್ನು ಮಾಡಿಕೊಂಡು ಕೊಡ್ಬೋದು. ದೊಡ್ಡ ಮಕ್ಕಳಿಗೆ ಅಥವಾ ದೊಡ್ಡವರಿಗಾದರೆ ಸ್ವಲ್ಪ ದೊಡ್ಡದಾಗಿರುವಂತಹ ಉಂಡೆಯನ್ನು ಮಾಡ್ಕೊಳ್ಬೋದು. ಸೊ ಸಿಂಪಲ್ ಆಗಿರುವಂತಹ ರೆಮಿಡಿ. ನೀವು ಇದನ್ನು ಖಂಡಿತವಾಗ್ಲೂ ಈ ಚಳಿಗಾಲದಲ್ಲಿ ಟ್ರೈ ಮಾಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.